ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಚಂದ್ರಶೇಖರ್ ಕೌಲ್ಗ. ಇವತ್ತು ದೆಹಲಿಯ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಸ್ಥಳದಲ್ಲಿದ್ದೇನೆ. ಅದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೇಹಾಂತವಾಗಿರ್ತಕ್ಕಂಥ ಸ್ಥಳ. ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಧನ ಹೊಂದಿರತಕ್ಕಂಥ ದೆಹಲಿಯ ಸ್ಥಳ ಇದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ಸದ್ಯ ನಾನು ನಿಂತಿರ್ತಕ್ಕಂಥ ಆ ಸ್ಥಳದ ಒಂದು ಮೂಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ದರು. ಆ ವಾಸ ಮಾಡ್ತಕ್ಕಂಥ ಮನೆಯಲ್ಲಿ ಅವರು ನಿಧನ ಹೊಂದ್ತಾರೆ. ಅಂಥ ವಿಶೇಷವಾಗಿರ್ತಕ್ಕಂಥ ಸ್ಥಳದಲ್ಲಿ ಇವತ್ತು ನಾನಿದ್ದೇನೆ. ಆ ಸ್ಥಳ ಹೇಗಿದೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ಇವತ್ತು ದೆಹಲಿಯಲ್ಲಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸ್ಥಳದಲ್ಲಿ ನಾವಿದ್ದೇವೆ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿವಾಸ ಮನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನೀಗ ಸದ್ಯ ಕುಳಿತಿರ್ತಕ್ಕಂಥ ಸ್ಥಳದಲ್ಲಿಯೇ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ದರು. ಇಲ್ಲಿ ಅವರು ಕೊನೆಯ ಉಸಿರನ್ನು ಕೂಡ ಎಳೆದರು. ಆ ಕೊನೆಯ ಉಸಿರು ಎಳೆದಿರ್ತಕ್ಕಂಥ ಸ್ಥಳದಲ್ಲಿ ಈ ಹಿಂದೆ ಕಾಣತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಮಾಡಿದ್ದಾರೆ. ಇದೇ ಸ್ಥಳದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಸು ನಿಂತಾರೆ. ಆ ಸ್ಥಳದಲ್ಲಿ ಇವತ್ತು ನಾನಿದ್ದೇನೆ. ಇದೇ ಸ್ಥಳದಲ್ಲಿ 2 ಎಕರೆ ಪ್ರದೇಶದಲ್ಲಿ ಸಂವಿಧಾನ ಪುಸ್ತಕ ಓಪನ್ ಮಾಡಿರ್ತಕ್ಕಂಥ ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ.
ಅದರ ಒಳಗಡೆ ಮ್ಯೂಸಿಯಂ ಕೂಡ ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದ ಪ್ರತಿಯೊಂದು ಘಟ್ಟಗಳನ್ನು ಕೂಡ ಆ ಆರ್ಟ್ ಗ್ಯಾಲರಿಯಲ್ಲಿ ನಾವು ಕಾಣ್ಬೋದು. ಅಂಥ ವಿಶೇಷವಾಗಿರ್ತಕ್ಕಂಥ ಸ್ಥಳ ಇದು ನೋಡಿ.
उसने फाइनली लास्ट में कहा भी कि मुझे ना मंदिरों में प्रवेश कराने के बजाय मुझे स्कूलों में प्रवेश कराना चाहिए था, बट राइट टू इक्वालिटी के लिए ठीक। और उस टाइम जो वर्ल्ड में जो 600 चिल्ड्रन थे ना सर वर्ल्ड के, उनमें से सर डॉक्टर अंबेडकर का भी एक नाम था। और ये बात कही थी अंग्रेज विद्वान बेवरेल निकोलस ने सर। जातिगत भेदभाव किया जाता क्यों? और आप पाएंगे कि वह सब पहले से महापुरुष थे जिन्होंने पानी के लिए सत्याग्रह किया था। प्रथम प्रधानमंत्री सरदार वल्लभ भाई पटेल, प्रथम एजुकेशन मिनिस्टर मौलाना अबुल कलाम आजाद, और ये first and last governor general of India C Rajagopalachari. क्योंकि जब बाबा साहब भारत का संविधान लिख रहे थे ना, तो इस पद को उन्होंने कन्वर्ट कर
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತದ್ರೂಪಿ ಮೂರ್ತಿಯೊಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಹೇಗಿದೆ ಅನ್ನುವುದನ್ನು ನೀವೇ ಕೇಳಿ.
It means we must abandon the bloody methods of revolution and satyagraha. When there was no way left for constitutional methods for achieving In fact, what must we do?
ಭಾರಿ ಹೆಂಗ್ ಮಾಡ್ಯಾರ. 13 April 2018 को sir, तो केवल 10 मिनट्स की विजिट थी, तो 5 minutes तक केवल इसी को देखते रहे, क्या शोभा बना दिया।
The first thing in my judgment we must do is to hold.
यहाँ की दीवारें ही बोलती है। आप देखिए सर, इसी museum को देखकर हमारा PM
Doctor Baba Saheb Ambedkar ಅವರು 1956 ಡಿಸೆಂಬರ್ 6ರಂದು ದೆಹಲಿಯ ತಮ್ಮ ನಿವಾಸದಲ್ಲಿ ಕೊನೆ ಉಸಿರೆಳಿತಾರೆ. ಆದರೆ ಅವರಿಗೆ ಇಲ್ಲಿ ಆಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಮಾಧಿ ಮಾಡಲು ಜಾಗ ಕೊಡಲ್ಲ. ಹೀಗಾಗಿ ದೆಹಲಿಯಿಂದ ಅವರ ಪಾರ್ಥಿವ ಶರೀರವನ್ನು ಮುಂಬೈಗೆ ತೆಗೆದುಕೊಂಡೋಗಿ ಆ ಮುಂಬೈನ ಸಮುದ್ರ ಪಕ್ಕದಲ್ಲಿ ಅವರ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಗ್ತದೆ. ಅದಕ್ಕೆ ಈಗ ಚೈತ್ಯಭೂಮಿ ಅಂತೇಳಿ ಕರೀತಾರೆ. ಆ ಚೈತ್ಯಭೂಮಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ದಿನ, ಅಂದರೆ ಮಹಾಪರಿನಿರ್ವಾಣ ಹೊಂದಿರತಕ್ಕಂಥ ಒಂದು ಸ್ಥಳ. ಪ್ರತಿ ವರ್ಷ ಡಿಸೆಂಬರ್ 6ರಂದು ಅಲ್ಲಿಗೆ ಲಕ್ಷಾಂತರ ಜನರು ಹೋಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಹೊಂದಿರತಕ್ಕಂಥ ಸ್ಥಳಕ್ಕೆ ಪೂಜೆ ಸಲ್ಲಿಸಿ ಬರ್ತಾರೆ.